ಶಂಕರಪ್ಪ, ಲೇ ಶಂಕರಪ್ಪ, ಈ ವಜ್ಜಿದಾನೋ ಏನ್ ತೋಟದ ಕಡೆನೋ ಹೊಲದ ಕಡೆ ಎತ್ತಾರ ಹೋಗಿದಾನೋ ಏನ? ನಾನು ಇಲ್ಲಿ ಕೂಗ್ಕಂತಿದ್ದೀನಿ. ಹಾ ಶಂಕರಪ್ಪ ಲೇ, ಸಾಮಾನ್ಯಕ್ಕಿಲ್ಲ, ಇನ್ನೇನ್ ಮಾಡಕ್ಕಾಗುತ್ತೆ? ನಾನು ಹೋಗಿ ಅತ್ಲಾಗೆ ಬೇರೆ ಯಾರು ಇದಾರೇನೋ ಕರ್ಕೊಂಡು ಹೋಗ್ತೀನಿ, ಇನ್ನೇನ್ ಮಾಡಕ್ಕಾಗುತ್ತೆ?
ಯಾಕ ರಂಗಪ್ಪ ಹಿಂಗ್ ಕೂಕಣ್ತಿದ್ಯಾ? ಯಾಕೆ ಏನಾಯ್ತಾ? ಬಾರ ಒಳಿಕ್ ಬಾರ.
ಓ ನೀನು ಮನ್ಕಾಯ್ ಹೋಗ. ಅಲ್ಲ ಕಣ ಮಾರಾಯ, ಇಷ್ಟೊತ್ತವರೆಗೂ ಕೂತ್ಕೊಂಡ್ರು ನೀನು ಆಚೆ ಕಡೆನೇ ಹೊಲ್ಡಂಗಿಲ್ವಲ್ಲೋ? ಆ ಯಾಕೆ ಏನ್ ಮಾಡ್ತಿದ್ದೆ ಒಳಿಕೆ?
ಇಲ್ಲ ಒಳಕಿನ್ನೇನ ಮಾಡೋಣ ರಂಗಪ್ಪ, ಇವಾಗಿನ್ನೂ ಸುಸ್ತಾಗಿ ತೋಟ ತಾವಲಿಂದ ಬಂದ ಬಿಸ್ಲಲ್ಲಿ ಹೊಟ್ಟೆ ಬೇರೆ ಹಸಿತಿತ್ತು, ಅದಕ್ಕೂ ಅದಕ್ಕೂ ಊಟ ಮಾಡ್ತಾ ಕುಂತಿದ್ನಪ್ಪ. ಅಷ್ಟ್ರಲ್ಲಿ ಬೇರೆ ನೀನ್ ಬೇರೆ ಕೂಕಂಡೆ ನೋಡು, ಅದಕ್ಕೆ ಏನಾಯ್ತಾ ಏನ ಅನ್ಕೊಂಡು ನಾನು ಓಡ್ ಬಂದೆ ಕಣಪ್ಪ ಆಚೆ ಕಡೆ. ಯಾಕ ರಂಗಪ್ಪ, ಯಾಕೆ ಏನಾಯ್ತಾ? ಏನಾರ ಎಮರ್ಜೆನ್ಸಿ ಏನಾರ ಏನೋ?
ಏ, ಊಟ ಮಾಡ್ತಿದ್ದೇನೋ ಶಂಕರಪ್ಪ? ಥೋ ಹೋಗತ್ಲಾಗಿ ನಾನು ಒಳ್ಳೆ ಟೈಮಿಗೆ ಬಂದಲ್ಲೋ. ಆ ಸರಿ ಆಯ್ತು, ಹೋಗಿ ಊಟ ಮಾಡುವ. ಒಂದ್ ಅರ್ಧ ಗಂಟೆ ಬಿಟ್ಕೊಂಡು ಬರ್ತೀನಿ, ಹೋಗಿ ಊಟ ಮಾಡು. ಹಂಗೆ ಆ ಗಂಗಣ್ಣ ಅವ್ರು ಯಾರು ಇದ್ರೆ ಅವ್ರಿಗೆ ಕರ್ಕೊಂಡು ಹೋಗಿರ್ತೀನಿ, ನೀನ್ ಬರುವಂತೆ ಆಮ್ಯಾಕಿಂದ.
ನೋಡ್ದೇನ ಇವನು. ಅಲ್ಲ ಕಣ, ಇಷ್ಟು ದೂರ ಹುಡ್ಕಂಡೆ ಬಂದಿದ್ಯಂತೆ, ಅದೇನು ಹೇಳು ಮೊದ್ಲು. ಊಟ ಮಾಡೋದು ಇರ್ಲಿ, ಆಮೇಲೆ ನಾನು ಕೈ ತೊಳ್ಕೊಂಡ್ ಬಂದಿದ್ದೀನಿ, ಆಮೇಕಿಂದ ಬೇಕಾದ್ರೆ ಊಟ ಮಾಡ್ತೀನಿ. ನೀನ್ ಏನಾಯ್ತು ಹೇಳಪ್ಪ ಮೊದ್ಲು. ನೀನ್ ಏನು ಹೇಳ್ದಂಗೆ ಕೇಳ್ದಂಗೆ ಸುಮ್ಮನೆ ಹಂಗೆ ಹೋಗ್ಬಿಟ್ರೆ ಸರಿ ಆಗುತ್ತೇನ? ಏನ್ ಹೇಳು.
ಏ ಏನಿಲ್ಲ ಕಣ ಶಂಕರಪ್ಪ, ಅದೇ ಕಣ ನಮ್ ಟಗರು, ಅದೇ ಬೀಜ ಟಗರು ಸಾಕಿದ್ ನೋಡು, ಅದಕ್ಕೆ ಇನ್ನೊಂದ್ ಟಗರುನು ತಗೊಂಬಂದಿದ್ದೆ ನೋಡು. ಆ ತೋಟ ತಾವ ನಾನು ಕಟಾಕಿರಲ್ಲ ಏನಿಲ್ಲ, ಚೆನ್ನಾಗಿ ಮೇಲಿ ಅಂತ ಹಂಗೆ ಬಿಟ್ಟಿದ್ದೆ ಕಣ. ಒಂದ್ ಸ್ವಲ್ಪ ಮೇವೆಲ್ಲ ಚೆನ್ನಾಗಿತ್ತು. ನನ್ನ ಮಗಂದು ಒಂದಕ್ಕೊಂದು ಗುದ್ದಾಡ್ಕೊಂಡು ಒಂದು ಸತ್ತೋಗ್ಬಿಟ್ಟೈತ್ ಕಣ, ಏನ್ ಮಾಡೋಣ? ಏ ಹೊಟ್ಟೆ ಎಲ್ಲ ಉರ್ದೋಗ್ತೈತ್ ಕಣ ನನ್ಗಂತೂ ಅತ್ಲಾಗಿ. ಅದಕ್ಕೆ ನನ್ಗೆ ಅವೆಲ್ಲ ಏನು ಗೊತ್ತಾಗಲ್ಲ ಏನಿಲ್ಲ ಅತ್ಲಾಗಿ, ಯಾರಿಗಾರ ಪಾಲ್ಗಿಲ್ ತಗೊಂತಾರೆ ಅನ್ನೋ ತಗೊಳ್ಳಿ ಅತ್ಲಾಗಿ ಹೇಳೋಗನಂತ ಬಂದೆ ಕಣಪ್ಪ.
ನೀನು ಮನ್ಕಾಯುವಾಗ ಟಗರು ಸತ್ತೋಯ್ತೇನಾ? ಅಯ್ಯ ನೀನು ಮನ್ಕಾಯುವಾಗ ನೀನ್ ಏನೋ ಮಾಡ್ತಿದ್ದೆ ಮಾರಾಯ ನೀನು? ಆ ಎಲ್ಲೋಗಿದ್ದೆ ನೀನು ಅವುಗಳ್ನ ಬಿಟ್ಟು? ಅವು ಬೀಜ ಟಗರುಗಳು ಸುಮ್ನಿರ್ತವೇನೋ, ಒಂದಕ್ಕೊಂದು ಗುದ್ದಾಡ್ಕೊಂಡು ಸಾಯ್ತಾವವು. ಆ ನೋಡ್ಕೊಳದಲ್ವೇನೆ ನೀನೊಂಚೂರು ಜ್ಞಾನ ಇಟ್ಕೊಂಡು?
ಇದೇನ ಶಂಕರಪ್ಪ ನೀನ್ ಹಿಂಗ್ ಮಾತಾಡ್ತೀಯ? ನಾನು ಎಷ್ಟ್ ನಿಗಾ ವಹಿಸಿ ಸಾಕ್ತೀನಂತ ನಿನಗ್ ಗೊತ್ತಿಲ್ವೇನ? ಕಣ್ಣಲ್ಲಿ ಕಣ್ಣು ಇಟ್ಕೊಂಡು ಅವಕ್ಕೆಲ್ಲ ಚೆನ್ನಾಗಿ ಮೇವೆಲ್ಲ ತಿನ್ಸಿ ಮೇವೆಲ್ಲ ಹಾಕಿ ಚೆನ್ನಾಗಿ ಸಾಕಿದ್ನಪ್ಪ, ಏನ್ ಮಾಡೋಣ? ನಾನು ಅಲ್ಲೇ ಮೇವೆಲ್ಲ ಚೆನ್ನಾಗಿ ಇದ್ವಲ್ಲ, ಮೇವ್ ತಿನ್ಕೊಂಡ್ ಇರ್ತಾವಂತ ನಾನು ಸುಮ್ಮನೆ ಬಂದೆ ಕಣ ಈ ಕಡೆ. ಮಿಷಿನ್ ಮನೇಲಿ ನೀರಿನ ಬಾಟ್ಲಿ ಇಟ್ಟಿದ್ದೆ, ನೀರ್ ಕುಡ್ದೋಗೋಣಂತ ಬಂದೆ. ಅಷ್ಟರಲ್ಲಿ ಒಂದಕ್ಕೊಂದು ಗುದ್ದಾಡ್ಕೊಂಡು ಹೋಗಿ ಬಿಡ್ಸೋ ಅಷ್ಟೊತ್ತಿಗೆ ಒಂದ್ ಕೆಳಗ್ ಬಿದ್ದೆ ಹೋಯ್ತು. ಏನ್ ಮಾಡೋದು ಹೇಳು? ಆ ಒಟ್ಟುರ್ದೋಗ್ತೈತ್ ಕಣೋ ಶಂಕರಪ್ಪ, ಒಟ್ಟುರ್ದೋಗ್ತೈತೆ. ಅಯ್ಯ ಅಯ್ಯ ಅಯ್ಯ, ಕಣ್ಣು ಮುಚ್ಕೊಂಡು ಮಾರಿದ್ರು 18-20 ಸಾವಿರಕ್ಕೆ ಹೋಗ್ತಿತ್ತು ಕಣೋ. ಏನ್ ಮಾಡೋಣ? ನಮ್ಮ ಹುಡ್ಗಂಗು ನಮ್ಮ ಅಜ್ಜಿಗೂ ಬಡ್ಕಂಡೆ ನಾನು, ಮಾರ್ಬಿಡ್ತೀನಿ ಅತ್ಲಾಗಿ ಮಾರ್ಬಿಡ್ತೀನಿ, ಎರಡ್ರಲ್ಲಿ ಒಂದು ಮಾರ್ಬಿಡ್ತೀನಿ. ಅವ್ರು ಇವ್ರು ಬರ್ತಿದ್ರು ತಗೊಂಡೋಗ್ತೀವಂತ ತಗೊಳಕ್ಕೆ ವ್ಯಾಪಾರ ಒಳ್ಳೆ ಕುದುರಿತ್ತು ನನಗೆ. ಏನ್ ಮಾಡೋಣ ಹೇಳು? ಈ ಹುಡುಗರು, ಈ ಹುಡ್ಗ, ನಮ್ಮ ಸೊಸೆ ಅವರೆಲ್ಲ ಇದ್ದವ್ರು. ಇನ್ನೇನು ಹಬ್ಬ ಎಲ್ಲ ಶುರು ಆಗುತ್ತೆ, ಯುಗಾದಿ ಹಬ್ಬ, ಜಾತ್ರೆಗಳೆಲ್ಲ ಶುರು ಆಗುತ್ತೆ, ಒಳ್ಳೆ ರೇಟಿಗೆ ಹೋಗುತ್ತೆ. ಒಂದ್ 2 ತಿಂಗಳು ಸುಮ್ನಿರ್ರಿ ಅಂತ ನನಗೆ ಸುಮ್ನಾಗಿಸ್ಬಿಟ್ರು ಕಣ. ಒಟ್ಟುರ್ದು ಹೋಗ್ತೈತಿ, ಏನ್ ಮಾಡೋಣ? ನಾನ್ ಹಾಳಾದವನತ್ಲಾಗಿ ಯಾರ್ದು ಮಾತು ಕೇಳ್ದಂಗೆ ಸುಮ್ನೆ ಮಾರಿದ್ರು ಆಗ್ತಿತ್ತು.
ಎಂತ ಕೆಲಸ ಮಾಡ್ಕೊಂಡಿದೀಯೋ ರಂಗಪ್ಪ? ಹೊಟ್ಟೆ ಉರ್ದೋಗ್ತೈತಲ್ಲೋ ನನಗೆ ಕೇಳಿಸ್ಕೊಂಡ್ರೆ. ಎಂತ ಕುರಿ ಒಳ್ಳೆ ವ್ಯಾಪಾರಕ್ಕೆ ಹೋಗೋದು ಒಳ್ಳೆ ದುಡ್ಡಿಗೆ. ಏನ್ ಮಾಡ್ತೀಯ ಹೇಳು? ಏನು ಮಾಡಕ್ಕಾಗಲ್ಲ, ನೀನ್ ಹಣೆ ಬರದಲ್ಲಿ ಏನಾಯ್ತು ಅದೇ ಆಗೋದು. ತಲೆ ಕೆಡಿಸ್ಕೋಬೇಡ, ಬೇಜಾರ್ ಮಾಡ್ಕೋಬೇಡ, ಹೋಗಿ ಇನ್ನೇನ್ ಮಾಡಕ್ಕಾಗುತ್ತೆ? ನೋಡೋಣ, ನಾನು ಬರ್ತೀನಿ ಊಟ ಮಾಡ್ಕೊಂಡು ನಾನು ಬರ್ತೀನಿ ನಡಿ. ಇನ್ನೇನ್ ಮಾಡಕ್ಕಾಗುತ್ತೆ ನೋಡಿ, ಅದ್ ಯಾರ್ಯಾರು ಪಾಲ್ ತಗೊಂತಾರ ನೋಡ್ಬಿಟ್ಟು ಅತ್ಲಾಗಿ ಕೊಟ್ರೆ ಆಗುತ್ತೆ. ನಡಿಯಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ?
ಇನ್ನೇನ್ ಮಾಡಕ್ಕಾಗುತ್ತ ಶಂಕರಪ್ಪ, ಬೇಜಾರಾಗುತ್ತೆ ಬೇಜಾರಾಗುತ್ತಂತ ಸುಮ್ನೆ ಕೂತ್ಕೊಂಡ್ರೆ ಆಗುತ್ತೇನಾ? ನೋಡು, ನಾನು ಬೆಳಿಗ್ಗೆಯಿಂದ ಇದೇ ತಲೆನೋವಿಂದ ಊಟ ಮಾಡಿಲ್ಲ ಏನಿಲ್ಲ, ಕೈ ಕಾಲೆಲ್ಲ ನಡಗ್ತೈತೆ. ಒಂದ್ ಕೆಲ್ಸ ಮಾಡ, ನನ್ಗೆ ಕಾಲ್ ಬೇರೆ ಆಗಲ್ಲ, ಸುಸ್ತಾಗಂಗ್ ಬೇರೆ ಆಗ್ತೈತೆ. ಹೋಗ್ಬಿಟ್ಟು ಅಲ್ಲೇ ಐತೆ ಮರಿನ ಹೋಗ್ಬಿಟ್ಟು ಕೊಯ್ದು ಅದೇನ್ ರೆಡಿ ಮಾಡ್ಬಿಟ್ಟು ಪಾಲ್ ಹಾಕ್ಬಿಡಪ್ಪ ಹಂಗೆ. ನನ್ ಕೈಲಂತೂ ಆಗಲ್ಲ, ನಮ್ಮ ಹುಡ್ಗಂಗೂ ಕಳಿಸ್ತೀನಿ.
ಇಲ್ಲಿ ಬಿಡ ರಂಗಪ್ಪ, ಏನ್ ಮಾಡಕ್ಕಾಗುತ್ತೆ, ಯಾಕೆ ಬೇಜಾರ್ ಮಾಡ್ಕೊಳ್ತೀಯ? ಕುರಿ ಅವು ಇವು ಸಾಕಿದೀವಿ ಅಂದ್ಮೇಲೆ ಅವೆಲ್ಲ ಸಾಮಾನ್ಯ ಅಲ್ವೇನಾ? ಏನ್ ಮಾಡಕ್ಕಾಗುತ್ತೆ ಬಿಡು. ನಿನ್ ಕೈಯಾರ ಏನಾರ ನೀನ್ ಮಾಡಿದ್ರೆ ಅದೊಂಥರ. ಅವು ತಿಟಿಗವು ಒಂದಕ್ಕೊಂದು ಗುದ್ದಾಡ್ಕೊಂಡು ಸತ್ತೋಗಿರೋದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂಡ್ ಕುತ್ಕೊಂತೀಯ ಬಿಡು, ಇರ್ಲಿ. ಇವಾಗ ಏನು ಕುರಿ ಏನು ಊರ್ತವ ತಗೊಂಬಂದಿದಿರೋ ಮಂತವ ಏನು ಅಲ್ಲೇ ನೆನೆ ತೋಟತವಲೆಲ್ಲಾರ ಆಯ್ತಾ?
ಇಲ್ಲ ಕಣ, ಅಲ್ಲೇ ತೋಟ ತಾವಲೇನೆ ಐತೆ. ಇನ್ನೆಷ್ಟೊತ್ತಾಯ್ತು ಅನ್ಕೊಂಡಿದ್ಯಾ? ಏನ್ ಒಂದ್ ಅರ್ಧ ಗಂಟೆ ಆಗಿರ್ಬೇಕು ಹಿಂಗಾಗಿ ಅಷ್ಟೇ, ಜಾಸ್ತಿ ಟೈಮ್ ಏನಾಗಿಲ್ಲ. ನಮ್ಮ ಹುಡುಗಿದಾನೆ ಅಲ್ಲೇ ನೆನೆ ತೋಟ ತಾವ, ಹೋಗಪ್ಪ ಯಾರ್ಯಾರು ಪಾಲ್ ತಗೊಂಡವ್ರೆ ಹೇಳ್ಬಾ ಹೋಗು ಒಂದ್ ಮಾತು ಅಂತ ಹೇಳ್ದ. ಇನ್ನೇನ್ ಮಾಡಕ್ಕಾಗುತ್ತೆ, ಹೋಗು ಆ ಶಂಕರಾಜುಂಗೆ ಎಲ್ಲಾರ್ಗು ಹೇಳ್ಬಾ ಅಂತ ಹೇಳದ್ ಕಳಸ್ನಪ್ಪ, ಅದಕ್ಕೆ ಬಂದೆ. ಬರ್ರಿ ಅತ್ಲಾಗಿ ಬಿರ್ಬಿರ್ನೆ ಅತ್ಲಾಗಿ ಆಳಿಗಾಳಿಗೆ ಸೇರ್ಕೊಂಡ್ಬಿಟ್ಟು ಅತ್ಲಾಗಿ ಎಲ್ಲ ರೆಡಿ ಮಾಡ್ಬಿಟ್ಟು ಕಟ್ ಮಾಡ್ಬಿಟ್ಟು ಅತ್ಲಾಗಿ ಪಾಲ್ ಹಾಕ್ಬಿಟ್ಟು ಅದೇ ನಮ್ಮಕ್ಕಿಂದ ಬೇಕಾದ್ರೆ ದುಡ್ಡು ಕೊಡಿರಂತೆ. ಬರ್ರಪ್ಪ ಹೋಗನ್ ಬರ್ರಿ.
ಸರಿ ಆಯ್ತು, ನೀವು ಹೋಗಿ ಅತ್ಲಾಗೆ ಕುರಿ ಇತ್ಲಾಗೆ ನೀನು ತಗೊಂಬರ್ರಿ, ಅತ್ಲಾಗಿ ಇಲ್ಲೇ ನೆನೆ ಕಟ್ ಮಾಡಿದ್ರೆ ಆಗುತ್ತೆ. ನೋಡಿ ಇಲ್ಲೇ ನೆನೆ ಕಟ್ ಮಾಡಿ ಎಲ್ಲ ರೆಡಿ ಮಾಡಿದ್ರಿ ಪಾಲ್ ಹಾಕಿದ್ರೆ ಆಗುತ್ತೆ. ಇಲ್ಲೇ ತಗೊಂಬಂದ್ಬಿಟ್ರಪ್ಪ ಅತ್ಲಾಗಿ, ಅಷ್ಟ್ರಲ್ಲಿ ನಾನು ಊಟ ಗೀಟ ಎಲ್ಲ ಮಾಡ್ಕೊಂಡಿರ್ತೀನಿ.
ಶಂಕರಪ್ಪ ಒಂದ್ ಕೆಲ್ಸ ಮಾಡ, ತಿರ್ಗಾ ಇಲ್ಲಿ ಊರ ಹತ್ರ ಯಾರ್ ಎತ್ಕೊಂಬರಕ್ ಹೋಗ್ತಾರೆ, ನಮಗ್ ಮೊದ್ಲೇ ಬೇಜಾರಾಗ್ಬಿಟ್ಟೈತೆ, ತಲೆ ಕೆಟ್ಟು ಹೋಗ್ತೈತೆ. ಅದ್ರಲ್ಲಿ ತಿರ್ಗಾ ನೀವು ಇದ್ ಮಾಡಕ್ ಹೊರ್ಬೇಡ್ರಿ. ಒಂದ್ ಕೆಲ್ಸ ಮಾಡು, ಯಾರ್ಯಾರು ಪಾಲ್ ತಗೊಂತಾರೋ ಅವರಿಗೆಲ್ಲ ಹೇಳ್ಬಿಟ್ಟು ನೀನೇ ಒಂದ್ ಮಾತು ಕರ್ಕೊಂಡ್ ಬಂದ್ಬಿಡಪ್ಪ. ಬಂದ್ಬಿಟ್ಟತ್ಲಾಗಿ ಆಳಿಗಾಳು ಸೇರಿ ಅಲ್ಲೇ ಮಿಷಿನ್ ಮಂತವೆ ಎಲ್ಲ ಕಟ್ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡು, ತೋಟ ತವಲ ಬಾಳ ಚೆನ್ನಾಗೈತೆ ಜಾಗ, ಅಲ್ಲೇ ಕಟ್ ಮಾಡ್ಕೊಂಡು ಪಾಲ್ ಹಾಕೊಂಡ್ ಬರೀರಂತೆ. ಇನ್ನೇನು ಮೋಟ್ರಲ್ಲಿ ನೀರ್ ಬಿಟ್ಟಿದೀವಿ, ನೀರು ಚೆನ್ನಾಗ್ ಹೋಗ್ತೈತೆ, ಅಲ್ಲೇನೆ ಎಲ್ಲ ತೊಳ್ಕೊಂಡು ರೆಡಿ ಮಾಡ್ಕೊಂಡು ಬರೀರಂತೆ. ತಿರ್ಗಾ ನನಗೆ ಆಗಾಗ್ಲ ಸುಮ್ನೆ ಎರಡೆರಡ್ ಕೆಲಸ ಮಾಡಿಸ್ಬೇಡ್ರಿ. ಬರಪ್ಪ ಅಲ್ಲೇ ತೋಟದ ಹತ್ರನೇ ಎಲ್ಲ ಕ್ಲೀನ್ ಮಾಡಿರಂತೆ ಅತ್ಲಾಗಿ.
ಹಂಗಂತ ಏನ ರಂಗಪ್ಪ? ಸರಿ ಕಣ, ಆಯ್ತು ಹೋಗಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ. ಅಲ್ಲೇ ನೆನೆ ಪಾಪ ಬೇಜಾರಲ್ಲಿದ್ಯಾ ನೀನು, ಅಲ್ಲೇ ನೆನೆ ಎಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿದ್ರೆ ಆಗುತ್ತೆ. ಜಾಗನೂ ಭಾಳ ಚೆನ್ನಾಗೈತೆ, ಉತ್ತಮವಾಗೈತೆ. ಸರಿ ಕಣ್ ನಡಿ ಹಂಗಾರೆ, ಅಲ್ಲೇ ನೆನೆ ಯಾರ್ಯಾರಿಗೆ ಹೇಳಿ ಬರ್ತೀನಿ, ನೀನು ವರ್ಷನು ಕೇಳ್ಕೊಂಡು ಹೋಗು, ಯಾರ್ಯಾರು ತಗೊಂತಾರ ಪಾಲು ನೋಡನ್ ತಗೊಳ್ಳಿ.
ಸರಿ ಕಣ, ಆಯ್ತು ಬಾರಪ್ಪ. ನೀನೇ ಎಲ್ಲ ಕಟ್ ಮಾಡಿ ಆ ಚರ್ಮ ಗಿರ್ಮ ಎಲ್ಲ ಇದ್ ಮಾಡಿ ರೆಡಿ ರೆಡಿ ಮಾಡುವಂತೆ. ಬಾ ಹೋಗೋಣ ಬಾ, ಆಮ್ಯಾಕಿಂದ ಬೇಕಾದ್ರೆ ಬಂದು ಊಟ ಮಾಡುವಂತೆ.
ಎಲ್ಲ ಇದೇನ ರಂಗಪ್ಪ ಹಿಂಗ್ ಮಾತಾಡ್ತೀಯ? ನನ್ನ ಕೈಲಿ ಎಲ್ಲ ಆಗುತ್ತೆ, ಇವೆಲ್ಲ ಮಾಡೋದಕ್ಕೆ ನಂಗೆ ಸ್ವಂಟ ಆಗಲ್ಲ ಏನಿಲ್ಲೋ. ನಿನಗೂ ಗೊತ್ತಿಲ್ವಾ ನನ್ನ ಕೈಲಿ ಎಲ್ಲ ಆಗುತ್ತೆ ಹೇಳು? ಆ ಇವ್ರಿಗೆ ಯಾರಿಗಾರ ಹೇಳು ಹೋಗು, ಆ ಜಯಣ್ಣಂಗ ಇಲ್ಲ ಆ ಗಂಗಣ್ಣಂಗೋ ಇದಾರ ಹೋಗು, ಅವರಿಗೆಲ್ಲ ಅವರೆಲ್ಲ ಮಾಡ್ತಾರೆ, ನೀನೇನು ತಲೆ ಕೆಡಿಸ್ಕೋಬೇಡ, ಹುಡುಗರು ಇದಾರೆ.
ನೋಡ ನೋಡ ಇವನು ಮಾತಾಡೋದು. ಅಲ್ಲ ಕಣ ಶಂಕರಪ್ಪ, ನಾನೇನೋ ನೀನು ಮುಂದಿನ ಕಡೆ ಎಲ್ಲ ರೆಡಿ ಮಾಡಿಸಿ ಎಲ್ಲ ಪಾಲ್ ಹಾಕ್ಸಿ ಅತ್ಲಾಗಿ ಎಲ್ಲಾರ್ಗು ನೋಡ್ ಕೊಡ್ತೀಯಾ ನೋಡಿ, ವ್ಯಾಪಾರ ಎಲ್ಲ ಇದ್ ಮಾಡಿಸ್ಬಿಟ್ಟು ಅದೇನ್ ಪಾಲಿಗೆ ಏನ್ ರೇಟ್ ಐತ ಕೊಡಿಸ್ತೀಯಾ ಅಂತ ನಾನು ಇದ್ ಮಾಡಿದ್ರೆ ನೀನ್ ನೋಡಿದ್ರೆ ನನ್ಗೆ ಮುಂದೆ ಕಳಿಸ್ತಿದ್ಯಲ್ಲಪ್ಪ. ಸರಿ ಕಣ, ಆಯ್ತು ಬಿಡಪ್ಪ. ಏನ್ ಜನ ಆಗಿದಿರೋ ಏನ್ ಆತ್ಲಾಗಿ ನೀವು.
ಹ್ಞೂ ಸರಿ ಕಣ, ಆಯ್ತು ಬಿಡಪ್ಪ, ಇನ್ನೇನ್ ಮಾಡೋಕ್ಕಾಗುತ್ತೆ, ಬೇಜಾರು ಮಾಡ್ಕೋಬೇಡ, ಸುಮ್ನಿರು. ಇನ್ನೇನ್ ಬರ್ತೀನಿ ನಡಿ, ಇನ್ನೇನ್ ಊಟ ಗೀಟ ಏನು ಮಾಡಲ್ಲ. ನಮ್ಮ ಅಜ್ಜಿಗೆ ಹೇಳ್ಬಿಟ್ಟು ಕವರ್ ಗಿವರ್ ಕೊಡು, ಅತ್ಲಾಗಿಂದ ಮಟನ್ ಬೇರೆ ಹಾಕೊಂಬರ್ಬೇಕಲ್ಲ, ಕವರ್ ಇಸ್ಕೊಂಡು ಬರ್ತೀನಿ. ನೀನ್ ನಡಿಯಪ್ಪ, ಆ ಗಂಗಣ್ಣಂಗು ಆ ಪರಮೇಶಂಗು ಎಲ್ಲಾರ್ಗು ಹೇಳ್ ನಡಿ. ಅವ್ರಿಗೂ ಕರ್ಕೊಂಡ್ ನಡಿ, ನಾನು ಬರ್ತೀನಿ ಅತ್ಲಾಗ ಇಲ್ಲಿಂದಿದ್ದೀನಿ.
ಸರಿ ಕಣ ಶಂಕರಪ್ಪ, ಆಯ್ತು, ನಾನು ಹೇಳ್ಕೊಂಡ್ ಕರ್ಕೊಂಡು ಹೋಗಿರ್ತೀನಿ. ನೀನ್ ರಪ್ಪನ್ ಬಾರಪ್ಪ, ಮತ್ತೆ ಟೈಮ್ ಮಾಡ್ಕೊಂಡ್ ಕೂತ್ಕೊಂಡ್ಬಿಟ್ಟಿಯ, ಮತ್ತೆ ಬಿರ್ಬಿರ್ನ ಬಂದ್ಬಿಡತ್ಲಾಗಿ.
ಯಾಕ ರಂಗಪ್ಪ ಹಿಂಗ್ ನಿನ್ಕೊಂಬಿಟ್ಟೆ? ಹೋಗ್ತಿದ್ದವ್ನು ಯಾಕ ಹಿಂದೆ ತಿರುಗಿ ನಿನ್ಕೊಂಬಿಟ್ಟೆ? ಯಾಕೆ ಏನಾಯ್ತಾ?
ಏನಿಲ್ಲ ಕಣ ಶಂಕರಪ್ಪ, ಒಂದ್ ಸ್ವಲ್ಪ ನೀನೇ ಒಂದ್ ಸ್ವಲ್ಪ ರೇಟ್ ಒಂದ್ ಸ್ವಲ್ಪ ಕುದುರಿಸಿ ಮಾತಾಡತ್ಲಾಗಿ. ಮತ್ತೆ ರೇಟ್ ಗೇಟ್ ಒಂದ್ ಸ್ವಲ್ಪ ಕಡಿಮೆ ಮಾಡ್ಬಿಟ್ಟಿರ ಮತ್ತೆ ನೋಡಿ, ಇವಾಗ್ಲೇ ಹೇಳ್ತಿದೀನಿ. ಒಂದ್ ಸ್ವಲ್ಪ ಪಾಲೆಲ್ಲ ಹಾಕ್ಸೋವರೆಗೂ ಒಂದ್ ಸ್ವಲ್ಪ ನಿನ್ಕೊಂಡ್ಬಿಟ್ಟು ನೀನೇ ಒಂದ್ ಸ್ವಲ್ಪ ರೇಟಿನ ಮಾತಾಡು. ನಿನ್ಗೂ ಗೊತ್ತಲ್ಲ ನಾನು ಎಷ್ಟು ಮಟ್ಟಿಗೆ ಸಾಕಿದ್ದೆ, ಅದೇನ್ ರೇಟ್ ಅಂತ. ನೋಡು, ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಮಾತಾಡಪ್ಪ.
ಹ್ಞೂ ಹ್ಞೂ ಸರಿ ಕಣ, ಆಯ್ತು ನಡಿ, ನಾನು ಮಾತಾಡ್ತೀನಿ, ನೀನೇನ್ ತಲೆ ಕೆಡಿಸ್ಕೋಬೇಡ, ನಡಿ ನೋಡೋಣ.
ಇದ್ಯಾಕಜ ಹಿಂಗ್ ನಿನ್ ಕಡೆ ಯೋಚನೆ ಮಾಡ್ತಿದೀಯೋ? ಯಾಕೆ ಏನಾಯ್ತಜ? ಯಾಕ ರಂಗಪ್ಪಣ್ಣ ಬಂದಿತ್ತು, ಯಾಕೆ ಏನಂತು?
ಏನಿಲ್ ಕಡೆ, ಅದೇ ನಮ್ಮ ರಂಗಪ್ಪ ಟಗರು ತಗೊಂಬಂದಿದ್ರಲ್ಲಿ, ಅವು ಒಂದಕ್ಕೊಂದು ಹೊಡೆದಾಡ್ಕೊಂಡು ಒಂದ್ ಸತ್ತೆ ಹೋಗೈತಂತೆ ಕಡೆ. ಅದಕ್ಕತ್ಲಾಗಿ ಪಾಪ ಬೇಜಾರಲ್ಲಿ ಬಂದು ಅದೇನ್ ಪಾಲು ತಗೊಳ್ರಿ, ಕುಯ್ದ್ಬಿಟ್ಟು ಪಾಲು ತಗೊಂಡವ್ರಂತೆ ಬರ್ರಿ ಅಂತ ಹೇಳೋಗೋದು ಬಂದಿದ್ದ ನಮ್ಮ ರಂಗಪ್ಪ. ಅದಕ್ಕೆ ನನಗೂ ಬೇಜಾರಾಗ್ತೈತ್ ಕಣೆ. ಕಣ್ಣು ಮುಚ್ಕೊಂಡು ವ್ಯಾಪಾರ ಮಾಡಿದ್ರು ಒಂದ 20,000ಕ್ಕೆ ಹೋಗ್ತಿತ್ತು ಕಣೆ. ಥೋ ಹೋಗತ್ಲಾಗಿ ಎಂತ ಕೆಲಸ ಮಾಡ್ಕೊಂಡಿದ್ದಾನತ್ಲಾಗಿ. ಒಂದ್ ಸ್ವಲ್ಪ ಜ್ಞಾನ ಇಟ್ಕೊಂಡಾರ ಒಂದ್ ಸ್ವಲ್ಪ ನೋಡ್ಕೊಳದಲ್ವೇನೆ ಇವನು.
ಹೋಗ್ಲಿ ಬಾರಜ, ಇನ್ನೇನ್ ಮಾಡಕ್ಕಾಗುತ್ತೆ? ಕುರಿ ಅವು ಇವು ಸಾಕಿದೀವಿ ಅಂದ್ಮೇಲೆ ಇವೆಲ್ಲ ಸಾಮಾನ್ಯ ಅಲ್ವೇನಜ? ಹೋದ ವರ್ಷ ನಮ್ದು ಒಂದು ಕುರಿ ಹಂಗೆ ಸತ್ತೋಗ್ಲಿಲ್ವಾ? ಏನ್ ಮಾಡಕ್ಕಾಗುತ್ತೆ ಹೇಳು? ಸಾಕಿದೀವಿ ಅಂದ್ಮೇಲೆ ಇವೆಲ್ಲ ಸಾಮಾನ್ಯ, ಬೇಜಾರ್ ಮಾಡ್ಕೊಂಡ್ ಕೂತ್ಕೊಂಡ್ರೆ ಆಗುತ್ತಾ? ಹೋಗತ್ಲಾಗಿ ಅದೇನ್ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ಪಾಲ್ ಹಾಕಿಸ್ಕೊಂಡ್ ಬರುವಂತೆ. ಬಾ ಬಿರ್ನೆ ಊಟ ಮಾಡ್ಬಾ. ಅರ್ಧದ ಊಟಕ್ಕೆ ನೀನು ಅರ್ಧಕ್ಕೆ ಬಿಟ್ಟು ಬೇರೆ ಬಂದಿದ್ದೆ.
ಇಲ್ಲ ಇಲ್ಲ ಕಣೆ, ನಾನು ಆಮ್ಯಾಕಿಂದ ಬೇಕಾದ್ರೆ ಊಟ ಮಾಡ್ತೀನಿ, ಇವಾಗ ನನಗೆ ಪುರ್ಸತ್ತಿಲ್ಲ. ಆ ರಂಗಪ್ಪ ಬೇರೆ 2-3 ಸರಿ ಹೇಳೋಗಿದ್ದಾನೆ, ಒಂದ್ ಸ್ವಲ್ಪ ಬಿರ್ನೆ ಬಾರೋ ಅಂತ ಹೇಳೋಗಿದ್ದಾನೆ. ಊಟ ಬೇಕಾದ್ರೆ ಆಮ್ಯಾಕಿಂದ ಹೋಗಿ ಮಾಡ್ತೀನಿ ನಾನು. ಹೋಗು, ಚೆನ್ನಾಗಿರೋದು ಇದು ಪಾಲ್ ಹಾಕ್ಸ್ಕೊಂಬರಕ್ಕೆ, ಮಟನ್ ಪಾಲ್ ಹಾಕ್ಸ್ಕೊಂಬರಕ್ಕೆ ಒಂದ್ ಚೆನ್ನಾಗಿರೋದು ಕವರ್ ತಗೊಂಬ ಹೋಗು ಬಿರ್ನೆ.
ಹ್ಮ್ ಸರಿ ಸರಿ ಆಯ್ತು. ತಡಿ ನಿನ್ಕೊಂಡಿರು, ಇಲ್ಲೇ ತಗೊಂಬಂದ್ ಕೊಡ್ತೀನಿ ಕವರ್ನ. ಒಂಚೂರು ಚೆನ್ನಾಗಿ ತೊಳ್ಕೊಂಬರ್ತೀನಿ, ಒಂದ್ 5 ನಿಮಿಷ ತಡಿ ಬರ್ತೀನಿ.
ರಂಗಜೋ, ಈ ಕಡೆ ಹೋಗ್ತಿರಂಗಿದ್ಯೋ? ಎಲ್ಲಿ ತೋಟ ಹೋಗ್ತಿದೀಯಾ? ಹ್ಞೂ ಕಣ್ಣ ಪಾಪ ಗಂಗಣ್ಣ, ತೋಟ ತಾಲೆ ಹೋಗ್ತಿದ್ದೆ. ಮಂತ ಹುಡ್ಕೊಂಡು ಹೋಗಿದ್ದೆ. ಆ ಹುಡುಗಿ ನೋಡಿದ್ರೆ ತೋಟ ಹೋಗಿದಾರ ಕಣ ಅಂತ ಹೇಳಿರು. ಅದಕ್ಕೆ ಈ ಕಡೆ ನೀನು ಬಂದೆ ಕಣಪ್ಪ. ನಿನ್ನ ನೆನೆ ಹುಡ್ಕೊಂಡ್ ಬಂದೆ, ಮಂತವೆಲ್ಲ ಹೋಗಿದ್ದೆ, ನೀನ್ ಸಿಗ್ಲಿಲ್ಲ ಏನಿಲ್ಲ.
ನನ್ನ ನೋಡ್ಕೊಂಡು ಹೋಗಿದ್ದೆ. ಅದ್ಯಾಕೆ ರಂಗಜ್ಜ ನನ್ನ ನೋಡ್ಕೊಂಡು ಹೋಗಿದ್ಯೋ? ಯಾಕೆ ಏನಾಯ್ತು ರಂಗಜ್ಜ? ಏನಿಲ್ಲ ಕಣ್ಣ ಪಾಪ, ಅದೇ ನಮ್ ಟಗರು ಇದ್ವಲ್ಲ ಎರಡು ಟಗರು ಮರಿ ಸಾಕಿರಲ್ವ ನಾನು, ಒಂದಕ್ಕೊಂದು ಗುದ್ದಾಡ್ಕೊಂಡ್ಬಿಟ್ಟು ಒಂದ್ ಸತ್ತೋಗ್ಬಿಟ್ಟೈತ್ ಕಣ್ಣ ಪಾಪ. ಏನ್ ಮಾಡೋಣ ಅದಕ್ಕತ್ಲಾಗಿ ಸುಮ್ನೆ ಇನ್ನೇನ್ ಮಾಡಕ್ಕಾಗುತ್ತೆ ಹೇಳು. ಅದಕ್ಕೆ ನಿಮ್ಗೆ ಹೇಳ್ಬಿಟ್ಟತ್ಲಾಗಿ ಕುಯ್ದು ಪಾಲ್ ಹಾಕೊಂಡ್ ಅದೇನ್ ತಗೊಂಡ್ ಹೋಗ್ರಪ್ಪ ಅಂತ ಹೇಳೋದಕ್ಕೆ ಬಂದೆ ಕಣಪ್ಪ. ನೀನು ಹುಡ್ಕೊಂಬಂದೆ ಮಂತಾವ, ನೀನ್ ಕಾಣಿಸ್ಕೊಂಡಿಲ್ಲ. ಅದಕ್ಕೆ ಅತ್ಲಾಗಿ ಇನ್ನೇನ್ ಮಾಡಕ್ಕಾಗುತ್ತೆ ಹೇಳು. ಆ ಹುಡ್ಗಿ ಇದ್ದಿದ್ದು ತೋಟ ಹೋಗಿದ್ ಕಣಣ ಅಂತ ಹೇಳಿದ್ಲು, ಅದಕ್ಕೆ ಇಲ್ಲೇ ಬಂದೆ ಕಣಪ್ಪ. ಶಂಕರಪ್ಪ ಆರಾಮ್ ಅಂತ ಹೋಗಿದ್ದೆ. ಶಂಕರಪ್ಪ ಇದ್ದಿದ್ದು ನನ್ಗೆ ಎಲ್ಲ ರೆಡಿ ಮಾಡಕ್ಕೆ ಕಟ್ ಮಾಡೋದಕ್ಕೆಲ್ಲ ಏನು ಬರಲ್ಲ, ನನ್ನ ಕೈಲೂ ಆಗಲ್ಲ ಏನಿಲ್ಲ. ಮೊದ್ಲಂದ್ರೆ ಆಗ್ತಿತ್ತು. ಗಂಗಣ್ಣ ಅವ್ರಿಗೆ ಹೇಳೋಗು, ಪರಮೇಶಪ್ಪಂಗೆ ಗಂಗಣ್ಣ ಅವ್ರಿಗೆ ನೋಡ ಅವ್ರು ರೆಡಿ ಮಾಡ್ತಾರಂತ ಹೇಳಿರು, ಅದಕ್ಕೆ ಬಂದೆ ಕಡ್ಲ ಪಾಪ. ಲೇ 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 ಲೇ, ಎಂತ ಕೆಲಸ ಮಾಡ್ಕೊಂಡಿದೀಯ ರಂಗಜ್ಜು ನೀನು? ಅಬ್ಬಾ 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 ಅಬ್ಬಾ, ಎಷ್ಟ್ರ ಮಟ್ಟಿಗೆ ನಿಗಾ ವಹಿಸಿ ಸಾಕ್ತೀಯ? ಚೆನ್ನಾಗಿ ನೋಡ್ಕೊಳದಲ್ವೇನ್ ರಂಗಜ್ಜ ನೀನು? ನೋಡು, ಚೂರೇ ಚೂರಲ್ಲಿ ಯಾಮಾರ್ಬಿಟ್ಟು ಒಟ್ಟೂರ್ದಂಗ್ ಮಾಡ್ಕೊಂಡ್ಬಿಟ್ಟಿಯಲ್ಲ, ಎಷ್ಟು ಲಾಸ್ ಆಗ್ಬೇಡ ನಿನ್ಗೆ. ಒಂದ್ ಸ್ವಲ್ಪ ನೋಡ್ಕೊಳದಲ್ವೇನ್ ರಂಗಜ್ಜ ನೀನು, ಎಂತ ಕೆಲಸ ಮಾಡ್ಕೊಂಡ್ಬಿಟ್ಟಿಯೋ? ಚೆನ್ನಾಗೆ ನೋಡ್ಕೊಳ್ತಿದ್ನಲ್ಲ ಪಾಪ, ನಿನಗ್ ಗೊತ್ತಿಲ್ವೇನ? ಏನ್ ಮಾಡೋಣ ಹೇಳು. ನನ್ನ ಮಗಂದು ಬಹಳ ಚೆನ್ನಾಗಿ ಮೇಯ್ತಿದ್ದು ಕಣ. ನಾನು ಇನ್ನೇನ್ ನೆರಳಲ್ಲಿ ಚೆನ್ನಾಗಿ ಮೇಯ್ತಿರ್ತಿದ್ದವೆ, ಇನ್ನೇನ್ ಮಾಡೋಣ, ಒಂದ್ ಗಳಿಗೆ ಹೋಗ್ಬಿಟ್ಟು ನೀರಾರ ಕುಡ್ಕೊಂಬರೋಣ. ಮಿಷಿನ್ ಮನೇಲಿ ಫಿಲ್ಟರ್ ನೀರ್ ಇಟ್ಟಿದ್ದೆ ಕಣ್ಲ ಪಾಪ, ಬಾಟ್ಲಿ ತಗೊಂಬಂದು ಹೋಗಿ ನೀರಾರ ಕುಡ್ಕೊಂಬರೋಣ ಅಂತ ಒಂದ್ ಗಳಿಗೆ ಹಿಂಗ್ ಹೋಗಿ ಹಿಂಗ್ ಬರೋ ಅಷ್ಟೊತ್ತಿಗೆ ಒಂದಕ್ಕೊಂದು ಗುದ್ದಾಡ್ಕೊಂಡ್ ನನ್ನ ಮಗಂದು ಒಂದು ಹೋಗ ಅಷ್ಟೊತ್ತಿಗೆ ಸತ್ಯವಾಯ್ತು ಕಣ್ಲ ಪಾಪ. ಸುಸ್ತಾಗಿ ಕೆಳಗ್ ಬಿದ್ದೆ ಹೋಯ್ತು, ಇನ್ನೇನ್ ಮಾಡೋಣ ಹೇಳು. ಬಡ್ಕಂಡ್ ಇನ್ನೇನು ಪ್ರಯತ್ನ ಇಲ್ಲ, ಅದಕ್ಕೆ ಇನ್ನೇನ್ ಮಾಡಕ್ಕಾಗುತ್ತೆ ಹೇಳು. ಅದಕ್ಕೆ ಪಾಲಾರ ಹಾಕೊಂಡ್ ಅದೇನ್ ತಗೊಂಡ್ ಹೋಗ್ರಪ್ಪ ಅನ್ಕೊಂಡು ನಿಮ್ ತಾವ್ ಬಂದೆ ಕಣ್ಲ ಪಾಪ. ಬರ್ರಿ ಅತ್ಲಾಗ ಗೊತ್ತಾಗುತ್ತೆ ಅದೇನು ಯಾರ್ಯಾರು ತಗೊಂತಾರ ನೋಡ್ಬಿಟ್ಟು ಪಾಲಾಕ್ ಬರ್ರಿ ಅತ್ಲಾಗಿ. ಹಂಗಲ್ ಕಣ್ ರಂಗಜ್ಜ, ನೀನ್ ಅನುಭವಿಸ್ತಾ ಆಗ್ಬಿಟ್ಟು ನೀನು ಹಿಂಗ್ ಒಂದಕ್ಕೊಂದು ಗುದ್ದಾಡ್ತಾವಂತ ಗೊತ್ತಾದ್ಮೇಲೂ ನೀನು ಸುಮ್ನೆ ಉಳಿಸ್ಕೊಂಡಿರೋದು ನೀನು ಮೊದ್ಲನೇ ತಪ್ಪು. ನೀನು ಒಂದಕ್ ನೋಡ್ಬಿಟ್ಟು ಅತ್ಲಾಗಿ ಮಾರ್ಬಿಡ್ಬೇಕಿತ್ ಕಣ್ ರಂಗಜ್ಜ ನೀನು. ನೋಡು ಎಂತ ಕೆಲ್ಸ ಆಗೋಯ್ತು, ಅನ್ಯಾಯವಾಗಿ ಲಾಸ್ ಮಾಡ್ಕೊಂಡ್ಬಿಟ್ಟಲ್ಲ ಇವಾಗ. ಏ ಹ್ಞೂ ಕಣ್ಲ ಪಾಪ, ಏನ್ ಮಾಡೋಣ, ನನಗೂ ಗೊತ್ತಿತ್ತು ಕಣ ಪಾಪ, ಏನ್ ಮಾಡೋಣ ಹೇಳು. ನಾನು ಅತ್ಲಾಗಿ ನೋಡತ್ಲಾಗಿ ವ್ಯಾಪಾರ ಮಾಡ್ಬಿಡ್ತೀನಿ ಅತ್ಲಾಗಿ ಅಂತ ಒಂದ್ ಎರಡ್ ಮೂರ್ ಕಡೆಯವ್ರು ಬಂದಿದ್ರು. ಒಳ್ಳೆ ರೇಟಿಗೆ 22,000 ಕೇಳೋಗಿದ್ರು ಕಣ್ಲ ಪಾಪ. ನಾನಿದ್ದವನ ಅತ್ಲಾಗಿ ಅತ್ಲಾಗ ಕೊಟ್ಬಿಡೋಣಂತಾನೆ ನಾನ್ ಅತ್ಲಾಗ ಅಡ್ವಾನ್ಸ್ ಎಲ್ಲ ಇಸ್ಕೊಂತಿದ್ದೆ. ಅಷ್ಟ್ರಲ್ಲಿ ನಮ್ಮ ಹುಡುಗ ನಮ್ಮ ಅಜ್ಜಿ ಇದ್ದವ್ರು ಬೇಡ ಕಣ ಸುಮ್ನಿರು, ಇನ್ನೇನು ಯುಗಾದಿ ಹಬ್ಬ ಬೇರೆ ಹತ್ತತ್ರ ಬಂತು, ಇನ್ನೇನು ಜಾತ್ರೆಗಳೆಲ್ಲ ಶುರು ಆಗುತ್ತೆ, ಒಳ್ಳೆ ರೇಟ್ ಸಿಗುತ್ತೆ, ಒಳ್ಳೆ ರೇಟಿಗೆ ಮಾರಿದ್ರೆ ಆಗುತ್ತೆ, ಸುಮ್ಮನ್ ಕೂತ್ಕ ಅಂತ ಬೇರೆ ಹೇಳ್ಬಿಟ್ರು. ನಾನ್ ಅತ್ಲಾಗಿ ನಾನು ಆಸೆ ನೋಡ್ಬಿಟ್ಟತ್ಲಾಗಿ ಸುಮ್ನಾಗ್ಬಿಟ್ಟ ಕಣಪ್ಪ. ಇನ್ನೇನ್ ಮಾಡೋಣ, ಒಟ್ಟೂರ್ದೋಗ್ತೈತೆ ಹಂಗಂತ ಸುಮ್ಮನ್ ಕೂತ್ಕೊಂಡ್ರೆ ಆಗುತ್ತಲ್ಲ ಪಾಪ, ಬೇಜಾರ್ ಮಾಡ್ಕೊಂಡ್ರೆ ಆಗುತ್ತಾ? ಇನ್ನೇನು ಮಾಡಕ್ಕಾಗಲ್ಲ ನಡಿ. ಸರಿ ಕಣ್ ರಂಗಜ್ಜ, ಆಯ್ತು ನೀನ್ ಹೋಗಿರು, ನೀ ಇಲ್ಲಿಂದಾನೇ ಬರ್ತೀನಿ, ಇಲ್ಲೇ ಒಂದ್ ಸ್ವಲ್ಪ ಮಂತ ಹೋಗಿ ಬರ್ತೀನಿ, ರಪ್ಪನ್ ಹೋಗಿ ರಪ್ಪನ್ ಬರ್ತೀನಿ. ಅಲ್ಲ ಕಣ್ ರಂಗಜ್ಜು, ಇವಾಗ ಯಾರ್ಯಾರಿಗೆ ಹೇಳಿದೀಯೋ? ಎಲ್ಲರಿಗೂ ಹೇಳ್ ಬಂದಿದ್ಯಾ ಇಲ್ಲ ನೀನು?
ಇಲ್ಲ ಕಣ್ಣ ಪಾಪ, ಎಲ್ಲಾರ್ಗು ಹೇಳ್ ಬಂದಿದ್ದೀನಿ. ಇನ್ನೇನು ನಮ್ ಶಂಕರಾಜುಂಗ್ ಹೇಳಿದೀನಿ, ಹಂಗೆ ಇನ್ಯಾರಪ್ಪ ನಮ್ ರಾಮಣ್ಣಂಗೆ ಹೇಳಿದೀನಿ, ಇನ್ನೇನ್ ನಿಂಗಣ್ಣಂಗೆ ಹೇಳಿದೀನಿ, ಜಯಣ್ಣಂಗೆ ಹೇಳಿದೀನಿ, ಇನ್ನೇನ್ ನಮ್ ಪರಮೇಶಿಗೆ ಹೇಳಿದೀನಿ. ಅವರೆಲ್ಲ ಬರ್ತೀವಂತ ಹೇಳಿದಾರೆ. ನೀನ್ ಹೋಗಿ ರಂಗಜ್ಜ, ನಾವು ಬರ್ತೀವಂತ ಹೇಳಿದಾರೆ. ನೀನ್ ಒಬ್ನೇ ಸಿಕ್ಕಿರಲ್ಲ ನೋಡಪ್ಪ, ಇನ್ನೇನ್ ನಿನ್ಗೂ ಹೇಳ್ದಂಗ ಆಯ್ತು. ಬರ್ರಿ ಅತ್ಲಾಗ ಹೋಗತ್ಲಾಗೆ ಎಲ್ಲ ರೆಡಿ ಮಾಡ್ಕೊಂಡ್ ಬಂದ್ರೆ ಆಗುತ್ತತ್ಲಾಗಿ. ನಮ್ ಕೈಲಂತೂ ಮುಟ್ಸಬೇಡ್ಕಂಡ್ರಪ್ಪ, ನಮ್ಗೆ ಬೇಜಾರಾಗ್ಬಿಟ್ಟೈತೆ. ನಾವಂತೂ ಏನು ಮಾಡಲ್ಲ. ಕಡೆಗೆ ಒಂದ್ 2-3 ಪಾಲ್ ಕೊಟ್ಟೋಗ್ರಿ ನಮ್ಗೂನು. ಅದೇನ್ ತಗೊಂಡ್ಬಿಟ್ಟು ನೀವು ಪಾಲೆಲ್ಲ ಹಾಕೊಂಡ್ಬಿಟ್ಟು ನಿಮ್ಗೆ ಎಷ್ಟ್ ಪಾಲ್ ಬೇಕು, ಎಷ್ಟ್ ಜನ ಬರ್ತಾರೆ ನೋಡ್ಬಿಟ್ಟು ಪಾಲ್ ಹಾಕೊಂಡತ್ಲಾಗಿ ನಮ್ಗೂ ಒಂದ್ 2-3 ಪಾಲ್ ಉಳಿಸ್ಬಿಟ್ಟು ಅದೇನ್ ತಗೊಂಡೋಗಿರತ್ತೆ ಬರ್ರಿ. ಆಮ್ಯಾಕಿಂದ ದುಡ್ಡಿನ ವಿಚಾರ ಮಾತಾಡಿದ್ರೆ ಆಗುತ್ತೆ. ಮೊದ್ಲು ರೆಡಿ ಮಾಡ್ಕೊಂಡ್ ಬರ್ರಿ ಮತ್ತೆ. ಸರಿ ಕಣ್ರಂಗಜ್ಜ, ಆಯ್ತು. ಇನ್ನೇನ್ ಎಲ್ಲಾರ್ಗು ಹೇಳಿದೀಯಾ, ಹೋಗು. ನೋಡೋಣ ನಮ್ಗೆ ಎಷ್ಟ್ ಪಾಲ್ ಬೇಕಾ ಏನು ಅಂತ ನಮ್ಮ ಹೆಂಗಸ್ರಿಗೆ ಕೇಳ್ಕೊಂಡು ನೋಡ್ ಬರ್ತೀನಿ ನಾನು ಒಂದ್ ಸ್ವಲ್ಪ ಮಂತ ಹೋಗ್ಬಿಟ್ಟು. ಹೋಗಿರ್ ರಂಗಜ್ಜ. ಎಲ್ಲೋದ ಕುಮಾರಣ್ಣ ಇದಾನ? ಅಲ್ಲ ಪಾಪ, ಕುಮಾರಣ್ಣನೂ ತೋಟ ತಾವಲ ಇದ್ದಾನೆ, ಎಲ್ಲೂ ಏನು ಹೋಗಿಲ್ಲ. ಬರ್ರಿ, ಅವನು ಇನ್ನೇನು ಎಲ್ಲ ರೆಡಿ ಮಾಡ್ಕೊಂಡಿದ್ದಾನೆ, ಎಲ್ಲ ರೆಡಿ ಮಾಡಿ ಕಟ್ ಮಾಡೋದಕ್ಕೆಲ್ಲ ರೆಡಿ ಮಾಡ್ಕೊಂಡು ಕುಂತಾನೆ. ನೀವೆಲ್ಲ ಹೋದ್ರೆ ಅತ್ಲಾಗೆ ಶುರು ಮಾಡ್ಕೊಂಡತ್ಲಾಗೆ ರಪ್ಪನ್ ಬಂದ್ಬಿಡಮ್ ಬರ್ರಪ್ಪ ಅತ್ಲಾಗಿ, ಗೊತ್ತಾಗ್ಬಿಡುತ್ತೆ.
ಲೇ, ಇದ್ಯಾಕ ರಂಗಪ್ಪ ಇನ್ನು ತೋಟ ಹೋಗಿಲ್ವೇನ? ನೀನ್ ಅರ್ಜೆಂಟ್ ಮಾಡಿದ್ ನೋಡಿ ನಾನು ಊಟ ಮಾಡ್ದಂಗ್ ಬಂದ್ಬಿಟ್ನಲ್ಲ ಮಾರಾಯ ನೀನು. ನೀನ್ ನೋಡಿದ್ರೆ ಇನ್ನು ಇಲ್ಲೇ ನಿನ್ಕೊಂಡಿದ್ಯಾ? ಎಲ್ಲ ಬಾರ ಹೋಗನ, ಅವ್ರ ಅಪ್ಪನು ಹೋಗನ ಬಾರಪ್ಪ ನೀನು.
ಹೋಗನಂತಾನೆ ಹೋಗ್ತಿದ್ದ ಕಣ ಶಂಕರಪ್ಪ, ಏನ್ ಮಾಡೋಣ ಹೇಳು. ಅಷ್ಟ್ರಲ್ಲಿ ನಮ್ ಗಂಗಣ್ಣ ಬೇರೆ ಸಿಕ್ತಾ, ಇವನ್ಗೆ ಮಂತಾವಲು ಹುಡ್ಕೊಂಡು ಹೋಗಿದ್ದೆ, ಸಿಕ್ಕಿರಲಿಲ್ಲ. ಅದಕ್ಕೆ ಇಲ್ಲೇ ನೀನೇನು ದಾರಿ ಮಧ್ಯದಲ್ಲಿ ಸಿಕ್ಕಿರಲ್ಲ, ಇವನ್ಗೂ ಒಂದ್ ಮಾತು ಹೇಳೋಗನಂತ ನಿನ್ಕಂಡೆ ಕಣಪ್ಪ. ನಡಿ, ಇನ್ನೇನು ಹೋಗೋಣ, ಇನ್ನೇನು ಅವನು ಗಂಗಪ್ಪನು ಬರ್ತಾನಂತೆ. ನಡ್ರಿ ಹೋಗೋಣ ನಡ್ರಿ ಬಿರ್ನೆ.
ಸರಿ ಕಣ, ಆಯ್ತು ನಡಿಯಪ್ಪ. ಹೆಂಗ ಗಂಗಪ್ಪನ್ಗೂ ಹೇಳ್ದೆ ಅಲ್ವಾ ಇನ್ನೇನು? ಲೇಪ್ ಗಂಗಪ್ಪ, ರಪ್ಪನ್ ಬಾರ ಅತ್ಲಾಗ ಹೋಗತ್ಲಾಗಿ, ಅದೇನ್ ಕಟ್ ಮಾಡಿ ಅತ್ಲಾಗಿ ರೆಡಿ ಮಾಡ್ಕೊಂಡು ಪಾಲ್ ಹಾಕೊಂಡ್ ಬಂದ್ಬಿಡೋಣ ಅತ್ಲಾಗಿ. ಪಾಪ ಅವರು ಬೇಜಾರಲ್ಲಿದ್ದಾರೆ, ಬಂದ್ಬಿಡು ಬಿರ್ನೆ ಹೋಗೋಣ ಅತ್ಲಾಗಿ.
ನಡಿ ಶಂಕರಾಜ, ಆಯ್ತು ಬರ್ತೀನಿ ನಡಿ. ಮಂತ ಹೋಗ್ಬಿಟ್ಟು ನಮ್ ಹೆಂಗಸ್ರಿಗೆ ಕೇಳ್ಕೊಂಡು ಎಷ್ಟ್ ಪಾಲ್ ಬೇಕು ಏನ್ ಬೇಕು ಎತ್ತ ಅಂತ ಕೇಳ್ಕೊಂಡು ಒಂದ್ ಮಾತು ಹೇಳಿ ಮಟನ್ ಎಲ್ಲ ಪಾಲ್ ಹಾಕ್ಸ್ಕೊಂಬರಕ್ಕೆ ಹಂಗೆ ಕವರ್ ಇಸ್ಕೊಂಡ್ ಬರ್ತೀನಿ, ನೀವ್ ಹೋಗಿರ್ರಿ. ಇದೇನ್ ಕುಮಾರಣ್ಣ ರಂಗಜ್ಜ ಇಷ್ಟೊತ್ತಾದ್ರೂ ಬರ್ಲಿಲ್ಲ? ಎಷ್ಟೊತ್ತನ ಕಾಯೋದು, ಲೇಟ್ ಬೇರೆ ಆಯ್ತು. ಊರವ್ರಿಗೆಲ್ಲ ಹೇಳ್ ಬರ್ತೀನಿ, ಪಾಲ್ ತಗೊಂಡವ್ರು ತಗೊಳ್ಳಿ, ಒಂದ್ ಮಾತು ಹೇಳ್ ಬರ್ತೀನಿ ಅಂತ ಹೋದವ್ರು ಇಷ್ಟೊತ್ತಾದ್ರೂ ಬರ್ಲಿಲ್ಲ. ಅವ್ರು ತಡವಾಗೆ ಬರ್ಲಿ, ಅಟ್ಲೀಸ್ಟ್ ನಮ್ಗೆ ಒಂದ್ ಸ್ವಲ್ಪ ಕೊಲ್ಡ್ ಒಂದು ಕಟ್ ಮಾಡೋದಕ್ಕೆ, ಮಟನ್ ಎಲ್ಲ ಪೀಸ್ ಮಾಡೋದಕ್ಕೆ ಕೊಲ್ಡ್ ಒಂದ್ ಸಿಕ್ಕಿದ್ರೆ ಸರಿಯಾಗಿ ಬಿಡ್ತಿತ್ತು ಅತ್ಲಾಗಿ. ತಗೊಂಬರ್ತೀನಂತ ಹೋದವ್ರು ಏನ್ ತಗೊಂಬರ್ತಾರ ಏನ್ ಮರ್ತ್ ಗಿರ್ತ್ ಬರ್ತಾರೋ ಒಂದು ಗೊತ್ತಾಗ್ತಿಲ್ಲಪ್ಪ ನನಗೆ. ಬರ್ತಾರ ಸುಮ್ನಿರ್ಲ ಜಯಣ್ಣ, ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯಾ? ಪಾಪ ಅದು ಇದು ಕೆಲ್ಸ ಅವ್ರಿಗೂನು ಏನ್ ಮಾಡ್ತೀಯ ಹೇಳು. ಎಲ್ಲಾರ್ಗು ಹೇಳ್ ಬರ್ಬೇಕಲ್ವಾ, ಯಾರ್ಯಾರು ತಗೊಂತಾರ ಏನೋ ಊರಲ್ಲಿ, ನಮಗ್ ಒಂದ್ ಪಾಲು ನಮ್ಗೊಂದ್ ಪಾಲು ಅಂತ ಹೇಳ್ತಿರ್ತಾರೆ. ಅದಕ್ಕೆ ಹೇಳ್ಕೊಂಡ್ ನಿನ್ಕಂಡೈತೆ ಎಲ್ಲಾರ್ಗು ಕರ್ಕೊಂಬರ್ಬೇಕಂತ. ನೋಡ ತಡಿ ಬರ್ತಿದಾರೆ ಅನ್ಸುತ್ತೆ. ಹಂಗಲ್ ಕಣ್ರಿ ಗೌಡ್ರೆ, ನಾನ್ ಏನಂದ್ರೆ ಒಂದ್ ಅರ್ಧ ಗಂಟೆ ಬೇಕಾದ್ರೆ ತಡ ಮಾಡ್ಕೊಂಡೆ ಬರ್ಲಿ, ಪಾಲ್ ಬೇಕಾದ್ರೆ ಆಮೇಕಿಂದಾನೆ ಹಾಕಣ, ನನಗ್ ಅದು ಬೇಜಾರಿಲ್ಲ. ಕೋಲ್ಡ್ ಇಟ್ಕೊಂಬರ್ರಿ ಅಂತ ಹೇಳಿದೀನಿ. ನನ್ ಕೋಲ್ಡ್ ಸಿಕ್ಕಿದ್ರೆ ಎಲ್ಲದನ್ನು ಪೀಸ್ ಎಲ್ಲ ಹೊಡೆದು ಅತ್ಲಾಗಿ ಎಲ್ಲ ರೆಡಿ ಮಾಡ್ಬಿಡ್ತಿದ್ದೆ ಅಂತ ಅಷ್ಟೇನೆ. ಸುಮ್ನೆ ಇಲ್ಲಿ ಟೈಮ್ ಪಾಸ್ ಮಾಡಂಗ ಆಯ್ತಲ್ಲ, ಅದಕ್ಕೆ ಹೇಳ್ತಿರೋದು ಅಷ್ಟೇನೆ. ಈ ಪರ್ಮಿಷನ್ ಹಿಂಗ್ ಹೇಳಿದೀನಿ ಕೋಲ್ಡ್ ಇಟ್ಕೊಂಡ್ ಬಾರಣ ಅಂತ, ಸುಮ್ನೆ ಕೈಯೆಲ್ಲ ಆಡ್ಸ್ಕೊಂಡ್ ಬಂದೈತೆ ನೋಡು. ನೋಡಿ ಇವಾಗ ಎಷ್ಟೊಂದ್ ಲೇಟ್ ಆಗುತ್ತೆ.
ನಾನು ಮರ್ತ್ ಬಂದ್ಬಿಟ್ಟೆ ಕಣ್ಲ. ನಾನ್ ಇನ್ನೇನು ಕುಮಾರಣ್ಣವರೆಲ್ಲ ತಗೊಂಬಂದಿರ್ತಾರ ಅನ್ಕೊಂಡ್ ನಾನು ಸುಮ್ನಾದೆ. ನೋಡಿರೆ ಅವರು ತಗೊಂಬಂದಿಲ್ಲ. ನೋಡನ್ ತಡಿ, ಇನ್ನೊಂದ್ 10 ನಿಮಿಷ ನೋಡೋಣಪ್ಪ, ಇನ್ನೊಂದ್ ಕಾಲ್ ಗಂಟೆ ಕಾಯನ. ರಂಗಜ್ಜ ಏನಾರು ಬರ್ಲಿಲ್ಲ ಅಂದ್ರೆ ಬೈಕಲ್ಲಿ ಹಿಂಗ ರಪ್ಪನ್ ಹೋಗಿ ನಾನೇನೇ ತಗೊಂಬರ್ತೀನಿ, ಸುಮ್ನಿರು. ಅದ್ಯಾಕೆ ಹಿಂಗ ಆಡ್ತೀಯ ಒಂದ್ ಗಳಿಗೆ ಸುಮ್ಮನ್ ಕುಕ್ಕ. ನೋಡ್ದೇನ್ ಪರಮೇಶ್ವರ, ನೀನ್ ಹೆಂಗ್ ಮಾತಾಡ್ತೀಯ ಅಂತ. ನಿಂದ ಹೆಂಗ ನಡೀತಪ್ಪ ಕೂತ್ಕೊಂಡ್ರು ನಮ್ದಂಗ ಆಗ್ಬೇಕಲ್ಲ. ನಿಂದ ಹೆಂಗ ಮಕ್ಳೆಲ್ಲ ಒಳ್ಳೆ ಕೆಲಸದಲ್ಲಿದ್ದಾರೆ, ಗೌರ್ಮೆಂಟ್ ಕೆಲಸದಲ್ಲೇ ದುಡ್ಡು ತಗೊಂಬಂದ್ ಕೊಡ್ತಾರಪ್ಪ. ನಿನ್ಗೆ ಹೆಂಗ ವಂಚ್ಬೇಕನ್ನಂಗೆ ನಿಲ್ಲವು. ನಾವಂದ್ರೆ ಏನ್ ಮಾಡ್ತೀಯ ಹೇಳು. ಅಂಗಡಿ ಬಾಕ್ಲೆಲ್ಲ ಕ್ಲೋಸ್ ಮಾಡಿ ಬಂದಿದ್ದೀನಿ, ಗಿರಾಕಿಗಳು ವಾಪಸ್ ಹೋಗ್ಬಿಡ್ತಾರ ಕಣ ಪರಮೇಶ್ವರಣ್ಣ, ನಿಂಗ್ ಗೊತ್ತಾಗಲ್ವಾ? ಅರ್ಜೆಂಟ್ ಆಗಿ ಹೋಗ್ಬೇಕು ನಾನು ಅಂಗಡಿ ತಾವು, ಅದು ಕೇಳಿದ್ದು. ಇದೊಳ್ಳೆ ಸರಿ ಆಯ್ತು ಕಣ್ಲ ಜಯಣ್ಣ, ನಿನ್ಗೆ ಕೋಳಿ ಅಂಗಡಿ ಬಾಕ್ಲಾಕ್ಬಾ ಅಂತ ಯಾರ್ಲ ಹೇಳಿದ್ದು? ನಿಮ್ ಹುಡ್ಗಂಗ ಯಾರಿಗಾರ ಬಿಟ್ಟು ಬರ್ಬೇಕಿತ್ತು. ನೀನ್ ಚೆನ್ನಾಗಿ ಹೇಳ್ತೀಯ ಕಣ, ನಮ್ಮ ಹುಡ್ಗ ಎಲ್ ಮಾತ್ ಕೇಳ್ತಾನ ಅವನು, ಅವನ್ ಕೆಲ್ಸ ಅವನಿಗೆ. ಅವನು ಕ್ಲೀನಿಂಗ್ ಗೀನಿಂಗು ಕೋಳಿ ಅಂಗಡಿ ತಾವು ಎಲ್ಲೂ ಬರಲ್ಲ ಕಣ ಅವನು. ಅವನೇನೋ ಸಿಸ್ಟಮ್ ಅಲ್ಲಿ ಕಂಪ್ಯೂಟರ್ ಅಲ್ಲಿ ಇಟ್ಕೊಂಡು ಏನೇನೋ ವರ್ಕ್ ಫ್ರಮ್ ಹೋಮ್ ಏನೇನೋ ಕೆಲಸ ಮಾಡ್ತಿರ್ತಾನೆ. ಅವನು ಅಂಗಡಿ ತಾವೆಲ್ಲ ಬರಕ್ ಬೇಜಾರ್ ಮಾಡ್ಕೊಳ್ತಾನೆ. ಅವನ್ ಕೆಲ್ಸ ಅವನಿಗೆ, ಪಾಪ ನಾವ್ ಯಾಕೆ ಹಿಂಸೆ ಕೊಡೋಣಂತ ನಾನ್ ಜಾಸ್ತಿ ಅವನಿಗೇನು ಅಂಗಡಿ ತಾವ್ ಬರೋದಕ್ಕೆ ಹಂಗೆ ಹಿಂಗೆ ಹೇಳಲ್ಲ ಕಣನ, ನಾನು ಬಾಕ್ಲಾಕೆ ಬಂದ್ಬಿಡ್ತೀನಿ ಸುಮ್ನೆ. ಸುಮ್ನಿಲ್ಲ ಜಯಣ್ಣ, ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯಾ? ಏನೊಂದ್ ಅರ್ಧ ಮುಕ್ಕಾಲ್ ಗಂಟೆ ಎಲ್ಲ ರೆಡಿ ಆಗುತ್ಕೊಂಡು ಸುಮ್ನಿರು. ಏನಂದ್ರೆ ರಂಗಜಾನ ಊರಲ್ಲೆಲ್ಲ ಹೇಳ್ ಬರಕ್ ಹೋಗಿದ್ದಾರೆ. ನಾವು 3-4 ಜನ ಬರೀ ಪಾಲ್ ತಗೊಂಡ್ಬಿಟ್ರೆ ಸರಿ ಆಗುತ್ತೆ ಅಲ್ಲ, ಅದಕ್ಕೆ ಎಲ್ಲಾರ್ಗು ಹೇಳ್ ಬಂದ್ರೆ ನೋಡ್ ತಗೊಂತಾರೆ, ಅವ್ರಿಗೂ ಒಂದ್ ಸ್ವಲ್ಪ ಗೀಟುತ್ತೆ. ಮೊದ್ಲೇ ಲಾಸ್ ಆಗಿ ಕುಂತಾರೆ ಪಾಪ ಅವ್ರು, ಬೇಜಾರಲ್ಲಿದ್ದಾರೆ. ಸುಮ್ನಿರು, ನೋಡಿ ಹೆಚ್ಚು ಕಮ್ಮಿ ಅತ್ಲಾಗಿ ಎಲ್ಲ ಕಟ್ ಮಾಡ್ಕೊಂಡು ಪಾಲ್ ಹಾಕೊಂಡು ತಗೊಂಡ್ ಹೋದ್ರೆ ಆಗುತ್ತೆ. ಅಲ್ಲ ಕಣ್ಲ ಕುಮಾರಣ್ಣ, ನಿಮ್ಗೆ ಎಷ್ಟ್ ಪಾಲ್ ಬೇಕಿತ್ತಪ್ಪ? ಎಷ್ಟ್ ಪಾಲ್ ಬೇಕು ನಿಮ್ಗೆ? ನೋಡನ್ ತಡಿ ಪರಮೇಶಣ್ಣ, ಮೊದ್ಲು ನಮ್ಮ ಅಪ್ಪಾಜಿ ಬರ್ಲಿ, ಅದೆಷ್ಟ್ ಪಾಲ್ ಬೇಕು ಏನು ಅಂತ ಹೇಳ್ತಾರೆ. ಆಮೇಕಿಂದ ಬೇಕಾರೆ ನಮ್ಮ ಅಪ್ಪಾಜಿ ಬಂದಾದ್ಮೇಲೆ ಮಾತಾಡ್ಕೊಂಡು ಹೇಳ್ತೀನಿ. ತಡಿ ಒಂದ್ರಿಟ್ಟು ಅಪ್ಪಾಜಿ ಬರ್ಲಿ. ಮಟನ್ ಮಾತ್ರ ಬಹಳ ಚೆನ್ನಾಗೈತ್ ಕಣ್ಲ ಪಾಪ. ಎಂತ ಟಗರು ಅನ್ಯವಾಗಿ ನೋಡ ಗುದ್ದಾಡ್ಕೊಂಡು ಎಂತ ಕೆಲಸ ಆಗೋಯ್ತು. ರಂಗಜ್ಜ ಬಹಳ ಚೆನ್ನಾಗಿದೆ, ನಿಗಾ ವಹಿಸಿ ಸಾಕ್ತಿದ್ದು, ಅದ್ ಹೆಂಗ್ ಯಾಮಾರ್ ಬಿಡ್ತಂತ ಗೊತ್ತಾಗ್ಲಿಲ್ವಲ್ಲ. ಹೆಂಗಾಯ್ತ ಏನ ಗೌಡ್ರೆ ಒಂದು ಗೊತ್ತಾಗ್ಲಿಲ್ಲ. ನಾನು ಇಲ್ಲೇನೆ ತೋಟ ತಾವ್ಲುನು ರೋಟ್ರ್ ಹೊಡಿತಿದ್ದೆ, ಅಪ್ಪಾಜಿನೂ ಇಲ್ಲೇ ಮಿಷಿನ್ ಬಂತ ಒಂದ್ ಸ್ವಲ್ಪ ನೀರ್ ಕುಡಿದ್ ಬರ್ತೀನಂತ ಬಂದವರು. ಇವು ಚೆನ್ನಾಗಿ ಮೇಯ್ತಿದ್ದವು, ಈ ಕಡೆ ಬಂದ ತಕ್ಷಣ ಒಂದಕ್ಕೊಂದು ಗುದ್ದಾಡ್ಕೊಂಡು ಹಿಂಗ ಆಗ್ಬಿಟ್ಟೈತ್ ನೋಡ್ರಿ. ಏನ್ ಮಾಡೋಣ ಹೇಳ್ರಿ? ಏನು ಮಾಡಕ್ಕಾಗಲ್ಲ ಬಿಡ್ಲ ಪಾಪ, ಇನ್ನೇನ್ ಮಾಡಕ್ಕಾಗುತ್ತೆ. ನಾವೇ ಒಂದ್ ಸ್ವಲ್ಪ ರೇಟ್ ಜಾಸ್ತಿನೇ ಕೊಡ್ತೀವಿ ಬಿಡಪ್ಪ ಪಾಲಿಗೆ, ಯಾಕಂದ್ರೆ ಮಟನ್ ಬಹಳ ಚೆನ್ನಾಗೈತೆ, ನಿಮ್ಗೂ ಲಾಸ್ ಆಗೋದ್ ಬೇಡ ಕಂಡ ಪಾಪ. ಯಾಕಂದ್ರೆ ನೀವು ಕಷ್ಟಪಟ್ಟು ಸಾಕಿರ್ತೀರಾ, ಲಾಸ್ ಆಗೋದ್ ಬೇಡ, ನೋಡ್ ಕೊಡ್ತೀವಿ ಸುಮ್ನಿರು, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ. ಹಂಗಲ್ ಕಣ್ರಿ ಗೌಡ್ರೆ, ನಮ್ಮ ಅಪ್ಪಯ್ಯ ಪಾಪ ಬಡ್ಕಂಡ್ತು ಅತ್ಲಾಗಿ, ಒಂದಕ್ಕೊಂದು ಗುದ್ದಾಡ್ಕೊಂಡು ಏನಾರ ಹೆಚ್ಚು ಕಮ್ಮಿ ಆದತ್ತು ಕಂಡ ಪಾಪ, ಸುಮ್ನಿರು ನನ್ನ ಮಾತ್ ಕೇಳು. ವ್ಯಾಪಾರದವ್ರು ಬಂದಿದ್ದು ಕಣ್ರಿ ಗೌಡ್ರೆ, ಇನ್ನೇನ್ ಅಡ್ವಾನ್ಸ್ ಕೊಟ್ಟು ಹೋಗ್ತಿದ್ರು ಅಲ್ಲೇ, ಒಂದ್ ವಾರದ ಹಿಂದೆನೇ ಬಂದಿದ್ರು, 2-3 ಕಡೆಯವ್ರು ಬಂದು ತಗೊಂಡ್ ಹೋಗ್ತೀವಿ ಅಂತ ಹೇಳಿರು. ನಾನ್ ಅತ್ಲಾಗಿ ಬೇಡ ಕಣ್ ಸುಮ್ನಿರಪ್ಪ, ಇನ್ನೇನು ಹಬ್ಬ ಜಾತ್ರೆಗಳೆಲ್ಲ ಶುರು ಆಗುತ್ತೆ, ಒಳ್ಳೆ ರೇಟಿಗೆ ಹೋಗುತ್ತೆ, ಒಂದ್ ಸ್ವಲ್ಪ ಒಂದ್ 2-3 ತಿಂಗಳು ಒಂದ್ 2 ತಿಂಗಳು ಸುಧಾರ್ಸ್ಕೊಳೋಣ ಸುಮ್ನಿರಪ್ಪ ಅಂತ ಹೇಳ್ದೆ ನಮ್ಮ ಅಪ್ಪಾಜಿಗೆ. ಅವ್ರು ಅತ್ಲ ಪಾಪ ಸುಮ್ನಾದ್ರು ನೋಡಿದ್ರೆ ಹಿಂಗ ಆಯ್ತಲ್ರಿ ಗೌಡ್ರೆ. ಎಂತ ಕತೆ ಆಯ್ತು ನೋಡ್ರಿ ಪಾಪ, ನಮ್ಮ ಅಪ್ಪಾಜಿ ಬಾಳ ಬೇಜಾರ್ ಮಾಡ್ಕೊಂಡಿದ್ದಾರೆ.
ಕುಯ್ದೆಲ್ಲ ನಮ್ ಜಯಣ್ಣ ಎಲ್ಲ ರೆಡಿ ಮಾಡೇ ಬಿಟ್ಟಿದ್ದಾನ ಅತ್ಲಾಗೆ. ಜಯಣ್ಣ ಇದ್ರೆ ಇನ್ನೇನ್ ತಲೆ ಕೆಡಿಸ್ಕೊಳೋದ್ ಹೆಂಗ? ಇಲ್ಲ ಬಿಡಪ್ಪ, ನಾನ್ ಚಿಂತೆ ಮಾಡ್ತಿದ್ದೆ ಎಲ್ಲ ಯಾವಾಗ ಕ್ಲೀನ್ ಮಾಡಿ ಯಾವಾಗ ರೆಡಿ ಮಾಡೋದ ಅಂತ. ಹೆಂಗ ಅಲ್ಲ ಕಂಡ್ಲಪ್ಪ ಜಯಣ್ಣ, ಅತ್ಲಾಗಿ ಪೀಸು ಒಡೆದ್ ಬಿಡೋದಲ್ವೇನ ಅತ್ಲಾಗಿ? ಸುಮ್ನೆ ಯಾಕೆ ನಿಂತಿದ್ಯಾ ಅತ್ಲಾಗಿ?
ಸುಮ್ಮನ್ ಕೂಕಲ್ ಶಂಕರಾಜ ಅತ್ಲಾಗೆ, ನೀನ್ ನೋಡಿ ಹೆಂಗ್ ಹೇಳ್ತೀಯ ನೀನು. ಇಷ್ಟೊತ್ತರೆಗೂ ಒಬ್ನೇ ದಿನ ನೀ ಎಲ್ಲ ಕಟ್ ಮಾಡಿ ಎಲ್ಲ ರೆಡಿ ಮಾಡಿದೀನಿ, ತೊಳೆದು ಬಳದು ಎಲ್ಲ ರೆಡಿ ಮಾಡಿದೀನಿ. ಅಂತದ್ರಲ್ಲಿ ತಿರ್ಗಾ ಬೇರೆ ಪೀಸು ಅತ್ಲಾಗ ಮಾಡ್ಬಿಟ್ಟಿದ್ರೆ ಆಗ್ತಿರಲ್ವೆಲ್ಲ ಪಾಪ ಅಂತ ಬೇರೆ ಹೇಳ್ತೀಯ ನೀನು. ನೀನು ಸರಿಯಾದ ಅನ್ಕೊಂಡ್ ಬಿಡು ನೀನು. ಎಲ್ಲಾರು ಬಂದ್ಬಿಟ್ಟು ಎಲ್ಲಾರು ಒಂದ್ ಸ್ವಲ್ಪ ಸಪೋರ್ಟ್ ಮಾಡೋಣ ಅನ್ನಂಗಿಲ್ಲ, ಇಲ್ಲಿಂದ ಬರ್ತೀರಾ ಎಲ್ಲಾರು, ನನ್ಗೊಂದ್ ಪಾಲ್ ಬೇಕು ನನ್ಗೊಂದ್ ಪಾಲ್ ಬೇಕು ಅನ್ಕೊಂಡು. ಪೀಸು ಒಡೆದು ಬಿಡ್ತಿದ್ದೆ ಇನ್ನೇನು, ಇಷ್ಟೆಲ್ಲ ಮಾಡಿದೀನಂತೆ ಪೀಸ್ ಮಾಡೋದೇನು ನನ್ಗೆ ದೊಡ್ಡದಲ್ಲ ಪೀಸ್ ಎಲ್ಲ ಮಾಡೋದು. ಏನಂದ್ರೆ ಕೋಲ್ಡ್ ಬೇರೆ ಇರಲ್ಲ ಕಣ ಜೌ, ಕೋಲ್ಡ್ ಇರಲ್ಲ, ಅದಕ್ಕೆ ರಂಗಜ್ಜಂಗ್ ಹೇಳಿದ್ದೆ ತಗೊಂಬರ್ತೀನಂತ ಹೇಳಿತ್ತು, ಅದಕ್ಕೆ ಕಾಯ್ಕೊಂಡ್ ಕುತ್ಕೊಂಡ್ಬಿಟ್ಟೆ. ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಪಾಲಾಗ್ತಿದ್ದು ನೋಡಪ್ಪ. ಹ್ಞೂ ಕಡ್ಲಪ್ಪ ಪಾವು, ನೀನು ಕೋಲ್ಡ್ ತಗೊಂಬ ಬೇರೆ ಅಂತ ಹೇಳಿದ್ದೆ, ನಾನು ಮರ್ತೆ ಹೋಗ್ಬಿಟ್ಟೆ ನೋಡು. ಅವ್ರಿ ಇವ್ರಿಗೆ ಕರಿಯ ಇದ್ರಲ್ಲಿ ನಾನು ಮರ್ತೆ ಬಿಟ್ಟೆ ಕಡ್ಲ ಪಾಪ, ನನಗೆ ಬೆಳಿಗ್ಗೆಯಿಂದ ತಲೆ ಕೆಟ್ಟೋಗಂಗ ಆಗ್ಬಿಟ್ಟೈತ್ ನೋಡು. ಹೋ ಹೋಗತ್ಲಾಗ ಇವಾಗ ಏನ್ಲ ಮಾಡೋದು ಇವಾಗ? ಶಂಕರಪ್ಪ ಏನ್ಲ ಮಾಡೋದು ಇವಾಗ? ಕೋಲ್ಡ್ ಬೇರೆ ತಗೊಂಬರ್ಬೇಕು, ಇಲ್ಲ ಅಂದ್ರೆ ನೋಡು ಹಿಂಗೆ ನಿನ್ಕೊಂಡ್ಬಿಡ್ತೀವಿ ಎಲ್ಲಾರು ಸುಮ್ನೆ. ಇರ್ಲಿ ಬಿಡಪ್ಪ, ನೋಡೋಣ, ನಾನೇ ಬೈಕಲ್ಲಿ ಹೋಗ್ಬಿಟ್ಟು ತಗೊಂಬರ್ತೀನಿ. ಅಲ್ಲ ಕಣಪ್ಪ, ಎಲ್ಲಾರ್ಗು ಹೇಳ್ದೇನಪ್ಪ, ಆ ನಿಂಗಣ್ಣಂಗೆ ಅವ್ರಿಗೆಲ್ಲರಿಗೂ ಹೇಳ್ದ? ಗಂಗಣ್ಣ ನಿಂಗಣ್ಣ ಎಲ್ಲ ಬರ್ತಾರೇನಪ್ಪ? ಅವರು ಪಾಲ್ಗೆ ಏನಾರ ಬೇಕಿತ್ತ ಅವರಿಗೆ, ಏನಾರು ಬೇಡ ಅಂದ್ರ? ಇಲ್ಲ ಕಡ್ಲ ಪಾಪ, ಎಲ್ಲಾರ್ಗು ಹೇಳಿದೀನಿ, ನಮಗೂ ಬೇಕು ನಮಗೂ ಬೇಕು ಅಂತ ಹೇಳಿರು. ಅದೆಷ್ಟು ಪಾಲ್ ಬೇಕು ಬಂದು ಹೇಳ್ತೀವಿ ಕಣಣ್ಣ, ಒಂದ್ ಸ್ವಲ್ಪ ಮನೇಲಿ ಕೇಳ್ಕೊಂಬಂದು ಹೇಳ್ತೀವಿ ಅಂತ ಹೇಳಿದಾರೆ. ಆ ನಿಂಗಣ್ಣ ಗಂಗಣ್ಣ ಎಲ್ಲಾರ್ಗು ಹೇಳಿದೀನಿ, ಇನ್ನೇನು ಬರ್ತಾರ ತಡಿ. ನೋಡಿ ಮತ್ತೆ ಎಲ್ಲಾರ್ಗು ಹೇಳ್ರಪ್ಪ ಮತ್ತೆ ಕರೆಕ್ಟಾಗಿ. ಮತ್ತೆ ತಿರ್ಗಾ ಸುಮ್ನೆ ಮಟನ್ ಗಿಟನ್ ಸುಮ್ನೆ ವೇಸ್ಟ್ ಆದತ್ತು ಮತ್ತೆ ನೀವೇ ಏನ್ ಮಾಡ್ತೀರಾ ಮತ್ತೆ? ಪಾಪ ತಗೊಂಡವ್ರು ಇರ್ತಾರೆ, ಇನ್ನು ಒಳ್ಳೆ ಮಟನ್ ಐತಂತ ಎಲ್ಲಾರ್ಗು ಗೊತ್ತು. ಒಳ್ಳೆ ಟಗರಿನ ಮಟನ್ ಬಹಳ ಚೆನ್ನಾಗಿರುತ್ತಂತ ಎಲ್ಲಾರ್ಗು ಗೊತ್ತು. ನೋಡಿ ಹೇಳ್ರಿ ಒಂದ್ ಸ್ವಲ್ಪ, ತಗೊಂಡ್ ಹೋಗ್ತಾರೆ, ಸುಮ್ನೆ ಅನ್ಯವಾಗಿ ಲಾಸ್ ಮಾಡ್ಕೋಬೇಡ್ರಿ ಮತ್ತೆ ನೀವು. ಹ್ಞೂ ಇಲ್ಲ ಕಣ್ರಿ ಗೌಡ್ರೆ, ಎಲ್ಲಾರ್ಗು ಹೇಳಿದೀನಿ, ಬರ್ತಾರ ತಾಳ್ರಿ, ನೀವೇನ್ ತಲೆ ಕೆಡ್ಸ್ಕೊಬೇಡ್ರಿ. ಲೇ ಜಯಣ್ಣ, ಒಂದ್ ನಿಮಿಷ ತಡಿಯಪ್ಪ, ನಮ್ಮ ಹುಡುಗ ಹೋಗ್ಬಿಟ್ಟು ಅದೇನ್ ಕೋಲ್ಡ್ ತಗೊಂಬರ್ತಾನೆ, ಒಂದ್ ರೇಟು ತಡಿಯಪ್ಪ, ಒಂದ್ ಸ್ವಲ್ಪ ಬೇಜಾರ್ ಮಾಡ್ಕೋಬೇಡ.
ಇಲ್ಲ ಮಟನ್ ಮಾತ್ರ ಬಹಳ ಚೆನ್ನಾಗೈತೆ ಕಣ್ಲ ರಂಗಪ್ಪ. ಬಹಳ ಚೆನ್ನಾಗ್ ಸಾಕಿ, ಒಳ್ಳೆ ನೆಣವಾಗೈತೆ. ನನಗ್ ಮಾತ್ರ ಒಂದ 3 ಪಾಲ್ ಬೇಕಣಪ್ಪ ನೋಡಿ, ಇವಾಗ್ಲೇ ಹೇಳ್ತಿದೀನಿ ಮತ್ತೆ. ಮತ್ತೆ ಜಾಸ್ತಿ ಜನ ಆದ್ರು ಅಂತ ಮತ್ತೆ ನನ್ಗೆ ಕಡಿಮೆ ಪಾಲ್ ಕೊಡ್ತೀವಿ ಹಂಗೆ ಹಿಂಗೆ ಅಂತ ಹೇಳ್ಬೇಡ್ರಿ. ನನ್ಗೊಂದು 3 ಪಾಲ್ ಬೇಕಣಪ್ಪ ನೋಡ್ರಿ, ಇವಾಗ್ಲೇ ಹೇಳ್ತಿದೀನಿ ಮತ್ತೆ, ಆಮೇಲೆ ಹೇಳಿಲ್ಲ ಅಂತ ಮಾತ್ರ ಹೇಳ್ಬೇಡ್ರಿ ನೀವು.
ನೋಡ ನೋಡ ಈ ವಜ್ಜ ಹೇಳೋದು, ಅಬಾ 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 ಬಾ, ಪರವಾಗಿಲ್ಲ ಕಣ್ ಶಂಕರಾಜ ನೀನು. ಮಟನ್ ಮಾತ್ರ ಬಹಳ ಚೆನ್ನಾಗ್ ಕಾಣ್ತೈತ್ ನೋಡು, ಅದಕ್ಕೆ ಹಿಂಗ್ ಹೇಳ್ತಿದ್ಯಾ ಅಲ್ವಾ ನೀನು? ತಡಿ ಒಂದ್ ರೇಟು. ಓಹೋ, ಎಲ್ಲಾರು ತಗೊಂಡವ್ರು ಇರ್ತಾರೆ, ನೀನ್ ಒಬ್ನೇ ಅಲ್ಲ, 3 ಪಾಲು 4 ಪಾಲು ಬೇಕಂದ್ರೆ ಕೊಟ್ಬಿಡಕ್ಕಾಗುತ್ತಾ ನಿನಗೆ? ನೋಡಿ ಇಲ್ಲಿಂದ ಬಂದ್ಬಿಟ್ಟು ಒಂಚೂರುನು ಒಂದ್ ಸ್ವಲ್ಪ ಕುರಿಗಿರಿ ಕ್ಲೀನ್ ಮಾಡಿ ರೆಡಿ ಮಾಡೋದಕ್ಕೆ ಕಟ್ ಮಾಡೋದಕ್ಕೆ ಬರ್ಲಿಲ್ಲ, ಇವಾಗ ಮಾತ್ರ ಬಂದ್ಬಿಟ್ಟು ನೋಡು ನಮ್ಮ ಶಂಕರಾಜ ಹೆಂಗ್ ಮಾತಾಡ್ತೈತಂತ.
ಮಟನ್ ಏನ್ ಬೇಕಾದಷ್ಟು ಆಗುತ್ತೆ ತಾಳ ಪಾಪ. ನೀನ್ ನೋಡು, ನೀನ್ ಹೆಂಗ್ ಮಾತಾಡ್ತೀಯ. ಬೇಕಾದಷ್ಟು ಮಟನ್ ಐತೆ, ಅದನ್ನು ನೀನು ತಗೊಂಡೋಗ್ಲಿ ಸುಮ್ನಿರು. ನೀನ್ ಅದ್ ಯಾಕೆ ಹಿಂಗ್ ಆಡ್ತೀಯ?
ಜಾಸ್ತಿ ಉಳಿ ತಂದ್ಕೊಂಡಿದ್ಯಾ ನೀನ್ ಅಲ್ವಾ ನೀನು? ಇನ್ನು ಗೊತ್ತಿಲ್ಲ ಅದು ಊರು ಜನಗಳಿಗೆ. ಈಗ ಬರ್ತಾರ ತಡಿ. ಓಹೋ, ರಂಗಜ್ಜದ್ದು ಟಗರು ಸತ್ತೋಯ್ತಂದ್ರೆ ಟಗರು ಮಟನ್ ಬಾಳ ಚೆನ್ನಾಗೈತಂತ ನೋಡಿ ಇವಾಗ ಹೆಂಗ್ ಬರ್ತಾರಂತ. ಆ ಆ, ಪಾಲೇ ಸಿಗಲ್ಲ, ಒಂದ್ ಪಾಲು ಸಿಗಲ್ಲ, ಹಂಗಾಗ್ಬಿಡುತ್ತೆ. ಗೊತ್ತಾಗ್ಬಿಟ್ರೆ ಊರಿನ ಜನಗಳಿಗೆ ಎಲ್ಲಾರು ಬಂದ್ ತಗೊಂಡ್ ಹೋಗ್ಬಿಡ್ತಾರೆ. ಇರ್ಲಿ ಬಿಡ್ಲಪ್ಪ ಪರಮೇಶಪ್ಪ, ಯಾಕೆ ಹಿಂಗ್ ಹೇಳ್ತೀಯವ್? ಎಲ್ಲಾರ್ಗು ತಿನ್ನೇ ಆಸೆ ಅಲ್ವೇನಾ? ಹಾ, ಯಾರಿಗ್ ತಾನೇ ಆಸೆ ಇರಲ್ಲ ಹೇಳು? ಎಲ್ಲಾರು ನಮ್ಮೂರನೇನೆ ನಾವೇ ಅನ್ಸರ್ಸ್ಕೊಂಡು ತಗೊಂಡ್ ಹೋಗ್ಬೇಕಪ್ಪ. ಅಂತದ್ರಲ್ಲಿ ನಾವೇ ಹಿಂಗ್ ಹೇಳಿದ್ರೆ ಸರಿ ಆಗುತ್ತೆ ಅಲ್ಲ ಪಾಪ. ನೀನ್ ಚೆನ್ನಾಗ್ ಮಾತಾಡ್ತೀಯಪ್ಪ ನೀನು. ಹಂಗಲ್ ಕಣ್ರಿ ಗೌಡ್ರೆ, ಒಳ್ಳೆ ಅಪರೂಪದ ಮಟನ್ ಐತೆ, ನಾನು ಒಂದ್ ಎರಡ್ ಮೂರ್ ಪಾಲ್ ತಗೊಂಡ್ ಹೋಗ್ಬಿಡೋಣ ಅಂತ ಅಷ್ಟೇನೇನೆ. ಜನಗಳಿಗೆಲ್ಲಾರು ಗೊತ್ತಾಗ್ಬಿಟ್ರೆ ಒಂದ್ ಪಾಲು ಬಿಡಲ್ಲ ನಮ್ಗೆ, ಕಡೆಗೆ ಒಂದ್ ಪಾಲು ಸಿಗಲ್ಲ, ಹಂಗಾಗ್ಬಿಡುತ್ತೆ. ಅದಕ್ಕೆ ಹೇಳ್ತಿರೋದು, ಬೀರ್ನೆಗ ಕೋಳಿ ತಗೊಂಡ್ ಬಂದಿದ್ರೆ ಅತ್ಲಾಗಿ ಕಟ್ ಮಾಡತ್ಲಾಗಿ ಪಾಲ್ ಹಾಕೊಂಡು ನಾವೊಂದ್ ಎರಡ್ ಮೂರ್ ಪಾಲ್ ತಗೊಂಡ್ ಹೋಗ್ತಿದ್ವು ಅಂತ ಹೇಳಿದ್ದು. ಲೇ ಲೇ ಪರಮೇಶಪ್ಪ, ಸುಮ್ಮನ್ ಕೂಕಳಲ್ಲವ್, ಯಾಕೆ ಹಿಂಗ್ ಮಾತಾಡ್ತೀಯ? ಏನ್ ದುರಾಸೆ ಅಂತೀಯ ನಿಂದು? ಇದೊಳ್ಳೆ ಸರಿ ಆಯ್ತ್ ಕಣ್ರಿ ಗೌಡ್ರೆ. ಮುಂಚೆ ಬಂದ್ಬಿಟ್ಟು ನಾವೆಲ್ಲ ರೆಡಿ ಮಾಡಿ ಇದ್ ಮಾಡೋದು, ಆಮ್ಯಾಕಿಂದ ಬಂದ್ಬಿಟ್ಟು ಸುಮ್ನೆ ಅವ್ರ ತಿಟ್ಟಿಗೆ ಅವ್ರ ಪಾಲ್ ತಗೊಂಡ್ ಹೋಗ್ಬಿಟ್ರೆ ಸರಿ ಆಗುತ್ತಾ? ಸುಮ್ನಿರಿ ಗೌಡ್ರೆ, ನೀವ್ ಹಂಗ್ ಹೇಳ್ಬಾರ್ದು.